ನಮಸ್ಕಾರ ವೀಕ್ಷಕರೇ, ರವಿ ದೊಡಮನಿಯವರ ಸಾರಥ್ಯದಲ್ಲಿ ಕರುನಾಡ ರತ್ನ ನ್ಯೂಸ್ ವೀಕ್ಷಿಸಿ. ಜಮಖಂಡಿ ನಗರದ ಓಲೆಮಠದ ಸಭಾಭವನದಲ್ಲಿ ನಡೆದ ಶ್ರಾವಣ ಮಾಸದ ನಿಮಿತ್ತ ಓಣಿಗೊಂದು ದಿನ ಪ್ರವಚನ ಕಾರ್ಯಕ್ರಮದ ಪೂರ್ವಭಾವಿ ಸಭೆ ಜರುಗಿತು. ಜುಲೈ 25ರಂದು ಓಣಿಗೊಂದು ದಿನ ಪ್ರವಚನ ಕಾರ್ಯಕ್ರಮವು ನಗರದ ರುದ್ರಸ್ವಾಮಿಪೇಟ ಗಲ್ಲಿಯ ರುದ್ರಾವಧೂತ ಮಠದಲ್ಲಿ ಮೊದಲನೆಯ ದಿನ ಪ್ರಾರಂಭವಾಗುತ್ತದೆ. ಹಾಗೆ 25 ಬಡಾವಣೆಗಳಲ್ಲಿ ಪ್ರತಿನಿತ್ಯ ಸಂಜೆ 6:30ಕ್ಕೆ ಸಂಗೀತ, ವಚನ, ಪ್ರವಚನ ಪ್ರಾರಂಭಗೊಳ್ಳುತ್ತೆ ಎಂದು ಓಲೆಮಠದ ಆನಂದ ದೇವರು ತಿಳಿಸಿದರು. ಮುಂತಿನಕಂತಿ ಮಠದ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯಗಳು ಆಶೀರ್ವಚನ ನೀಡಿದರು. ಇದೇ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಪರಮಾನಂದ ಗೌರೋಜಿ, ನಗರಸಭೆ ಸದಸ್ಯ ಸಿದ್ದು ಮೀಸಿ, ಡಾಕ್ಟರ್ HD Daddi, ಸಂಘ ಬಸವರಾಜ ಕಡ್ಡಿ ಸಭೆಯಲ್ಲಿ ಮಾತನಾಡಿದರು. ಡಾಕ್ಟರ್ TP Gaddi ಪ್ರಾಸ್ತಾವಿಕ ಮಾತನಾಡಿದರು. ಬಸವರಾಜ್ ಬಳಗಾರ್ ನಿರೂಪಿಸಿದರು. ಪೂರ್ವಭಾವಿ ಸಭೆಯಲ್ಲಿ ಜಮಖಂಡಿ ನಗರದ ಎಲ್ಲ ಸಮಾಜದ ಮುಖಂಡರುಗಳು ಭಾಗಿಯಾಗಿದ್ದರು. ವರದಿ ರವಿ ದೊಡಮನಿ, ಕರುನಾಡ ರತ್ನ ನ್ಯೂಸ್, ಜಮಖಂಡಿ.
ಬಹಳಷ್ಟು ಸಮೃದ್ಧವಾಗಿ, ಯಾಕಂದ್ರೆ ನಾವೆಲ್ಲ ನೋಡಿ ಇವತ್ತು ಒಂದು ಪಟಾಕ್ಷಿಗಳನ್ನು ಹಚ್ಚುವುದರಿಂದ ಕೇವಲ ಶಬ್ದ ಮಾಲಿನ್ಯ ಆಗುತ್ತೆ, ಹೌದಿಲ್ಲ? ಆದರೆ ಅದಕ್ಕೆ ನಾವು ಎಷ್ಟೋ ಖರ್ಚುಗಳನ್ನು ಮಾಡಿ ಪಟಾಕಿ ಕೀರ್ತನೆಗಳನ್ನು ಮಾಡುವುದರಿಂದ ಮನುಷ್ಯನಲ್ಲಿ ಪರಿವರ್ತನೆ ಬರುವುದರ ಜೊತೆಗೆ ಒಳ್ಳೆಯ ಸಂಸ್ಕಾರ ನಮ್ಗೆ ಸಿಗುತ್ತೆ. ನೋಡಿ, ನಾವೆಲ್ಲ ಹಿರಿಯರು ಸಂಸ್ಕಾರವಂತರಾಗಿದ್ದಾರೆ. ನಮ್ಮ ಮುಂದಿನ ಪೀಳಿಗೆ ಆ ಸಂಸ್ಕಾರವನ್ನು ಪಡಿಬೇಕು ಅಂತಂದ್ರೆ ನಾವು ಒಂದು ಇಂತಹ ಧಾರ್ಮಿಕ ಚಿಂತನೆಗಳು ಮೇಲಿನ ಮೇಲೆ ನಡೀತಾ ಹೋಗಬೇಕು ಅಂತಕ್ಕಂಥದ್ದು ಅಷ್ಟೇ ಸತ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ತಾವೆಲ್ಲರೂ ಕೂಡ ತಾವೆಲ್ಲ ತನು ಮನ ಧನದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಸೇವೆ ಸಲ್ಲಿಸುವುದರ ಮೂಲಕ ಕಾರ್ಯಕ್ರಮವನ್ನು ತಾವೆಲ್ಲ ಯಶಸ್ವಿಯಾಗಿ ಮಾಡಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಪ್ರಾಸ್ತಾವಿಕ ನುಡಿಗಳಲ್ಲಿ ಈ ಮಾತುಗಳನ್ನು ಹೇಳೋದ್ರ ಮೂಲಕ ಈಗಾಗಲೇ ಎಲ್ಲ ನಮ್ಮ ಸಂಘಟನೆಯ ಒಂದು ಸಮಿತಿಯವರು ಒಂದು ರಚನೆ ಮಾಡಿಕೊಂಡಿದ್ದಾರೆ. ಆ ಮಾರ್ಗದಲ್ಲಿ ನಾವೆಲ್ಲರೂ ಕೂಡ ನಡೆಯೋಣ. ಕಾರ್ಯಕ್ರಮವನ್ನು ಯಶಸ್ವಿ.
ವಿಶೇಷವಾಗಿ ಶ್ರಾವಣ ಮಾಸದ ನಿಮಿತ್ತವಾಗಿ ಶ್ರೀ ಓಲೆಮಠದ ವತಿಯಿಂದ ಜಮಖಂಡಿ ನಗರದ ಎಲ್ಲ ಓಣಿ ಓಣಿಗಳಿಗೆ ವಚನ ಶ್ರಾವಣ ಅನ್ನುವಂಥ ಕಾರ್ಯಕ್ರಮವನ್ನು ನಾವು ಓಲೆಮಠದ ವತಿಯಿಂದ ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಮಠದಲ್ಲೇ ಪ್ರವಚನ ಮಾಡಬಹುದಾಗಿತ್ತು, ಆದರೆ ಈ ಓಣಿ ಓಣಿಗಳಿಗೆ ಹೋಗಿ ಮಠನೇ ಈಗ ಎಲ್ಲರೂ ಸಹಿತ ಮಠಕ್ಕೆ ಪ್ರವಚನ ಕೇಳಕ್ ಬರ್ತಾರ. ಆದ್ರೆ ಮಠನೇ ಇವತ್ತ ಓಣಿ ಓಣಿಗಳಿಗೆ ಹೋಗಿ ಈ ವಿಶೇಷ ವಚನ ಶ್ರಾವಣ ಕಾರ್ಯಕ್ರಮವನ್ನು ಬಹಳ ಅಭೂತಪೂರ್ವವಾಗಿ ಮಾಡ್ತಾ ಇದೆ. ಅದರ ಸಲುವಾಗಿ ಎಲ್ಲರೂ ನಮ್ಮ ಜಮಖಂಡಿ ನಗರದ ಎಲ್ಲ ಹಿರಿಯರು ಎಲ್ಲರ ಅವರ ಮಾರ್ಗದರ್ಶನದೊಳಗ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಾವು ಮಾಡ್ತಾ ಇದ್ದೇವೆ. ಯಾಕೆ ಮಾಡ್ತಾ ಇದ್ದೇವೆ ಅಂತಂದ್ರೆ, ಇವತ್ತಿನ ದಿವಸ ಎಲ್ಲ ಧರ್ಮದ ಆಚಾರ ವಿಚಾರಗಳನ್ನು, ಆರೋಗ್ಯದ ಬಗ್ಗೆ ನಿಷ್ಕಾಳಜಿಯನ್ನು ಇವತ್ತಿನ ಜನಾಂಗವೆಲ್ಲರೂ ಸಹಿತ ಮಾಡ್ತಾ ಇದ್ದಾರೆ. ಅದಕ್ಕೊಂದು ಸ್ವಲ್ಪ ಆರೋಗ್ಯದ ಬಗ್ಗೆ, ಒಂದು ಸ್ವಲ್ಪ ಧರ್ಮದ ಬಗ್ಗೆ ಜಾಗೃತಿ ಮೂಡಿಸಬೇಕನ್ನೋ ಸಲುವಾಗಿ ಈ ಶ್ರಾವಣ ಮಾಸದ ನಿಮಿತ್ತ ಈ ವಚನ ಶ್ರಾವಣ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ನೀವು ಜಮಖಂಡಿ ನಗರ ಎಲ್ಲದ ಗುರು ಹಿರಿಯರು, ಎಲ್ಲ ಸಮಾಜದ ಗುರು ಹಿರಿಯರು ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಡಬೇಕಂತ ತಮ್ಮೆಲ್ಲರಲ್ಲಿ ವಿನಂತಿಯನ್ನು ಮಾಡ್ಕೊಂಡು ನಮ್ಮ ಮಾತುಗಳಿಗೆ ವಿರಾಮ.
ಚಾಪ ಮೂಡಿಸಿದ ಇಂಥ ಈ ಮಠಕ್ಕೆ ಬರುವಂತ ನಮಗೊಟ್ಟ ಭಾಳ ಈ ಮಠದ ಬಗ್ಗೆ ಭಾಳ ನಮ್ಮ ಕಾಳಜಿ ಇತ್ತು ಅಪ್ಪರ್ದ. ಆ ಮಠದ ಭಗವಾನ್ ಹೆಂಗಾಗತ್ತೆ ತಿಳಿದ್ರು. ಈ ಸಣ್ಣ ಅಪ್ಪರು ಬಂದು ಇದನ್ನು ದೊಡ್ಡ ದೊಡ್ಡ ಮಟ್ಟಕ್ಕೆ ಹೋಗುವಂತ ತಾಕತ್ತು ತೋರಿಸುವಂತ ಸಣ್ಣ ಸ್ವಾಮಿಗಳಿಗೆ ಧನ್ಯವಾದಗಳು. ಇವತ್ತು ಮೊನ್ನೆ ಬಸವ ಜಯಂತಿ ಕಾರ್ಯಕ್ರಮ, ಬಸವ ಜಯಂತಿ ಮಾಡಿದ ಕಾರ್ಯಕ್ರಮ ನೋಡ್ಬೇಕಂದ್ರೆ, ಬಸವ ಜಯಂತಿ ಕಾರ್ಯಕ್ರಮ ಮಾಡಿ ಅಚ್ಚುಕಟ್ಟಾಗಿ ಮಾಡಿದಂತ ಕಾರ್ಯಕ್ರಮ ಅಂದ್ರೆ ಅದು ದೊಡ್ಡ ಪ್ರಮಾಣ ಕಾರ್ಯಕ್ರಮ ಯಶಸ್ವಿ ಆಯ್ತು. ಈ ದುಷ್ಟ ಚಟುವಟಿಕೆಗೆ ಎಲ್ಲ ಕಡೆ ತಿರುಗಾಡಿ ಅದನ್ನು ಕಡಿವಾಣ ಹಾಕಿದ್ರು, ಅವ್ರಿಗೆ ಧನ್ಯವಾದ. ಮಂದಿ ಬಹಳ ಖುಷಿ ಪಟ್ಟು ಈ ಸ್ವಾಮಿಗಳು ಮಾಡೋದ ಒಂದು ಸಾಧ್ಯ ನೋಡಿ ಮೆಚ್ಚಿ ಮೇಲೆ ಕಳಿಸಿದ್ರು. ಅದರಂತೆ ಇವತ್ತು ಶ್ರಾವಣ ಮಾಸದ ಕಾರ್ಯಕ್ರಮ ಮಾಡಿದ್ ನೋಡ್ಬೇಕಾದ್ರೆ, ಇವತ್ತೆಲ್ಲ ವಾಡಿಗೆ ಪ್ರವಚನ ಕಾರ್ಯಕ್ರಮ ಮಾಡಿದ್ ನೋಡ್ಬೇಕಾದ್ರೆ ಒಂದು ಜನ ಜಾಗೃತಿಯಾಗಿ ಒಂದು ಒಳ್ಳೆಯ ಹಾದಿ ಹೋಗ್ತಾರೆ ಅಂತ ಹೇಳಿ ನಮ್ಮಲ್ಲಿ ವಿನಂತಿ ಮಾಡುತ್ತಾ, ನಿಮ್ಮ ಈ ಕಾರ್ಯಕ್ರಮಕ್ಕೆ ಯಾವತ್ತೂ ಯಾವತ್ತೂ ನಿಮ್ಮ ಜೋಡಿ ಇತ್ತು ಅಂತ ಹೇಳಿ ಎರಡು ಮಾತಾಡ್ತೀನಿ.
ಒಂದು ನೇತೃತ್ವದಲ್ಲಿ ಕಾರ್ಯಕ್ರಮ ಹಾಕಿಕೊಡ್ಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ವಿವರಣೆ ಕೊಟ್ಟಿದ್ದಾರೆ. ಪೂಜ್ಯರಿಗೆ, ಪೂಜ್ಯ ದ್ವಯರಿಗೆ ವಂದನೆಗಳು ಸಲ್ಲಿಸಿ, ನಾನು ಇಲ್ಲಿ ಬಂದಂಥ ಎಲ್ಲ ಹಿರಿಯರಿಗೆ, ಕಿರಿಯರಿಗೆ ಹಾಗೂ ಮಹಿಳೆಯರಿಗೆ ವಂದನೆಗಳು ಸಲ್ಲಿಸಿ, ಮಾಧ್ಯಮ ಬಂಧುಗಳಿಗೆ ವಂದನೆಗಳು ಸಲ್ಲಿಸಿ, ನನ್ನ ನಾಲ್ಕು ವಿಚಾರಗಳನ್ನು ತಿಳಿಸಲಿಕ್ಕೆ ಇಲ್ಲ ಈಗ ಹೇಳಿದ್ರು ಅವರು ಒಂದೆರಡು ಮಾತಾಡ್ರಿ ಅಂತ ಹೇಳಿ. ಸುಮಾರು 30 ವರ್ಷಗಳವರೆಗೆ ಹಿರಿಯ ಓಲೆಮಠ ಪೂಜ್ಯರೊಡನೆ ಒಡನಾಟ, ಅನ್ಯೋನ್ಯವಾಗಿದ್ದಂಥ ಒಡನಾಟ, ಅದರ ಜೊತೆಗೆ ಅವರ ಆರೋಗ್ಯದ ಕಾಳಜಿಯನ್ನು ತೆಗೆದುಕೊಳ್ಳುವಂಥ ಒಂದು ಜವಾಬ್ದಾರಿ ನನ್ನ ಮೇಲಿತ್ತು ಅಂತ ನನಗನ್ನಿಸ್ತದ. ಆ ಜವಾಬ್ದಾರಿಯನ್ನು ನಾನು ನಿಭಾಯಿಸಿದ್ದೇನೆ ಅಂತೇಳಿ ನಾನು ತಿಳ್ಕೊಂಡಿದ್ದೇನೆ. ಜನರಿಗೆ ಏನಾಗಿದೆ ಗೊತ್ತಿಲ್ಲ ನನಗೆ, ನಾನು ಮಾತ್ರ ತಿಳ್ಕೊಂಡಿದ್ದೇನೆ. ಆ ನಿಟ್ಟಿನಲ್ಲಿ ಅವರ ಒಂದು ಅಗಲುವಿಕೆಯಿಂದ ಬಹಳಷ್ಟು ದಿನಗಳವರೆಗೆ ನನಗೆ ಸಮಾಧಾನ ಇರಲಿಲ್ಲ. ಆದರೂ ಯಾಕಂತಂದ್ರೆ ಅವರು ಇದ್ದಾಗ ಇದೇ ರೀತಿಯಾಗಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಹೊಸದಾದಂತಹ ಪ್ರಯೋಗ ಮಾಡಲಿಕ್ಕೆ ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಪ್ರತಿ ಹುಣ್ಣಿಮೆಗೆ ಕೃಷಿ, ಆರೋಗ್ಯ, ಆಧ್ಯಾತ್ಮ ಅನ್ನುವಂಥ ಒಂದು ವ್ಯವಸ್ಥೆಯನ್ನು ನಾವು ಪ್ರಾರಂಭ ಮಾಡಿ ಜಮಖಂಡಿಯ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಮತ್ತು ಜಮಖಂಡಿಯಲ್ಲಿ ಕೂಡ ಸಮಾಜದಲ್ಲಿ ಇದ್ದಂತಹ ಒಂದು ತೊಂದರೆಗಳನ್ನು, ನ್ಯೂನತೆಗಳನ್ನು ಎತ್ತಿ ತೋರಿಸಿ ಈ ಮೂರು ಕ್ಷೇತ್ರಗಳಲ್ಲಿ ಸುಧಾರಣೆ ಮಾಡುವ ಸಲುವಾಗಿ ಅವರೇನು ಪ್ರಯತ್ನ ಮಾಡಿದ್ರು ಅದರ ಜೊತೆಗೆ ನಾನು ಕೂಡಿಕೊಂಡಿದ್ದೆ. ಬಹಳಷ್ಟು ಒತ್ತಾಯ ಮಾಡಿ ಅವರು ಪ್ರಾರಂಭ ಮಾಡಿದ್ವಿ. ಅದು ಏನೋ ಕೆಲವೊಂದು ಕಾರಣಗಳಿಂದ ಅದು ಮುಂದಿದ್ದು ಆಗಲಿಲ್ಲ.
ರಾಮತೀರ್ಥ ರಾಮೇಶ್ವರದ ಜಾತ್ರೆ ಇದ್ದ ದಿವಸ ಅವತ್ತೊಂದು ದಿವಸ ಕಾರ್ಯಕ್ರಮ ಇರುವುದಿಲ್ಲ. ಆಮೇಲೆ ಕಡಪಟ್ಟಿ ಬಸವೇಶ್ವರ ಜಾತ್ರೆ ಇರೋ ದಿವಸ ಅವತ್ತೊಂದು ದಿವಸ ಕಾರ್ಯಕ್ರಮ ಇರುವುದಿಲ್ಲ. ಆ 2 ದಿನಗಳನ್ನು ಹೊರತುಪಡಿಸಿ ಶ್ರಾವಣ ಮಾಸದೊಳಗೆ 25 ದಿನಗಳ ಕಾಲ, ಇದೇ ತಿಂಗಳ 25ನೇ ತಾರೀಕಿಗೆ ಈ ಕಾರ್ಯಕ್ರಮ ಆರಂಭ ಆಗ್ತದ. ಆಮೇಲೆ ಆಗಸ್ಟ್ 20ನೇ ತಾರೀಕಿಗೆ ಆ ಕಾರ್ಯಕ್ರಮದ ಸಮಾರೋಪ ಸಮಾರಂಭ ಓಲೆ ಮಠದಲ್ಲಿ ನಡೀತದೆ. ಆಗಸ್ಟ್ 20ನೇ ತಾರೀಕಿಗೆ ಈ ಶ್ರಾವಣ ವಚನ ಶ್ರಾವಣ ಕಾರ್ಯಕ್ರಮದ ಸಮಾರೋಪ ಸಮಾರಂಭ ಓಲೆ ಮಠದಲ್ಲಿ ನಡೀತಾ ಇದೆ. ಈ ಒಂದು ಸಂಪನ್ಮೂಲ ವ್ಯಕ್ತಿಗಳನ್ನು ನಾವು ಈಗಾಗಲೇ ಗುರುತಿಸಿದ್ದೀವಿ. ಅವರಿಗೆ ಸಂಪರ್ಕ ಮಾಡಿ ಅವರಿಗೆ ಒಂದು ವಿಷಯದ ಕುರಿತು ತಾವು ಉಪನ್ಯಾಸ ನೀಡಬೇಕು ಅಂತ ಹೇಳಿ ಅವರಿಗೆ ನಾವು ಮನವಿ ಮಾಡ್ತೀವಿ. ಆಮೇಲೆ ಈಗಾಗಲೇ ಎಲ್ಲೆಲ್ಲಿ ಹೋಗಿ ನಾವು ಈ ವಚನ ಶ್ರಾವಣ ಕಾರ್ಯಕ್ರಮದಲ್ಲಿ ವಿಶೇಷ ಚಿಂತನ ಮಂಥನ ಮಾಡಬೇಕು ಅನ್ನುವಂಥ ಸ್ಥಳಗಳನ್ನು ಸಹಿತ ನಾವು ಗುರುತಿಸಿದ್ದೀವಿ. ಆ ಸ್ಥಳಗಳಿಗೆ ನಾವು ಒಂದು ದಿವಸ ಮುಂಚಿತನೇ ಹೇಳ್ತೀವಿ. ಅದಕ್ಕಿಂತ ಮುಂಚೆ.